ಸಮಸ್ತ ಪಾಲಿಕೆ ಅಧಿಕಾರಿ ನೌಕರರು ಮನವಿ ಮಾಡ್ಕೊಳ್ತೇವೆ.
ಪರಿಶೀಲಿಸಿ ಬೇಗನೆ ಬಗೆಹರಿಸಲಿಕ್ಕೆ ಕ್ರಮ ತಗೊಳ್ತೀವಿ.
ಸರ್, ಸರ್, ಪ್ರಮುಖವಾಗಿ ಅವರು ಅಮಾನತುಗೊಂಡಿರುವಂಥ ಪಾಲಿಕೆ ನೌಕರರು ವಾಪಸ್ ತಗೋತೀರಾ ಸರ್ ಅದು?
ಅದೇ ಹೇಳ್ತಾ ಇದ್ದೀನಿ, ಯಾವುದು ಬೇಸಿಸ್ ಮೇಲೆ ಆಗಿದೆ, ಅದರ ಬಗ್ಗೆ ಯಾವ ಆಧಾರದ ಮೇಲೆ ಆಗಿದೆ. ಈಗ ಬಹಳ ನಮ್ಮ ರೆವೆನ್ಯೂ ಆಫೀಸರ್ ಬಹಳ ಪರಿಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ.
ನಮ್ಮಲ್ಲಿ ರಾಮಂಜಿ ಅಂತ ಹೇಳಿ ರೆವೆನ್ಯೂ ಇನ್ಸ್ಪೆಕ್ಟರ್ ಕೂತಿದ್ದಾರೆ. 3 ತಿಂಗಳಿಂದ ಅವರ ವೈಫ್ ತೀರೋದ್ರು ಸರ್. ಪಾಪ ಡಿಪ್ರೆಷನ್ ಕೂತಿದ್ದಾರೆ. ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ.
ಸೊ ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳಲಿ, ಬೇರೆ ಬೇರೆ ಕೆಲಸ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಾವು ಮುಂದೆ ಸಹ ನಾವು ಚರ್ಚೆ ಮಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲ. ಏನಾದರೂ ಸಮಸ್ಯೆ ಕಂಡುಹಿಡಿದ್ರೆ.
ಅಂತ ನನಗೆ 25 ವರ್ಷಗಳ ಅನುಭವ ಇದೆ. ನಾನೊಂದು ಈ ಸಂದರ್ಭದಲ್ಲಿ ನಿಮಗೆ ಒಂದು ಆದೇಶ ಮಾಡ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಕರ್ನಾಟಕ ರಾಜ್ಯದ 10 ಮಹಾನಗರ ಪಾಲಿಕೆಗಳು ನಾಳೆಯಿಂದ ಬಂದ್ ಮಾಡಿ. ಯಾವುದೇ ಕಾರಣಕ್ಕೂ ಹೋರಾಟದಿಂದ ಹಿಂದೆ ಸರಿಬೇಡಿ. ನಮಗೆ ಏನು ಅನ್ಯಾಯ ಆಗಿದೆ, 10 ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ, ಮುಖ್ಯ ಆಯುಕ್ತ ಕಚೇರಿಗಳಲ್ಲಿ ಯಥಾಸ್ಥಿತಿ ಹೋರಾಟನ ಪ್ರಾರಂಭ ಮಾಡಿ. ನಮಗೆ ನ್ಯಾಯ ಸಿಕ್ಕುವವರೆಗೂ ನಾವು ಹೋರಾಟ ಮಾಡೋಣ. ನಾಳೆಯಿಂದ ಸಹ ನಾವು ಎಲ್ಲ ಮಹಾನಗರ ಪಾಲಿಕೆಗೆ ಬಿಜೆಪಿ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಬಂದು ನಿಮ್ಮ ನಿಮ್ಮ ಮಹಾನಗರ ಪಾಲಿಕೆಯಲ್ಲಿ ಬೆಂಬಲ ಸೂಚಿಸ್ತೇವೆ. ಹಾಗಾಗಿ ಮಂಗಳೂರು ಮಾತ್ರ ಕರಾವಳಿ ವಿಭಾಗದಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಕಾರಣ ಏನಂದ್ರೆ, ಮಳೆಕ್ಕಾಗಿ ಹೋರಾಟ, ಎಲ್ಲವರೆಗೂ ಹೋರಾಟ.